ನಾಡು ಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ ಶ್ರೀನಿವಾಸಪುರ ತಾಲೂಕಿನ ಆಡಳಿತ ಮಂಡಳಿ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲ್ಲೂಕು ಶಾಸಕರಾದ ಶ್ರೀಯುತ ಜಿ.ಕೆ. ವೆಂಕಟಶಿವಾರೆಡ್ಡಿ, PLD bank ಅಧ್ಯಕ್ಷರು ಶ್ರೀಯುತ ದಿಂಬಾಲ ಅಶೋಕ್, ಒಕ್ಕಲಿಗರ ಸಂಘದ ಅಧ್ಯಕ್ಷರು ಶ್ರೀ ವೇಣುಗೋಪಾಲ್, ಡಾಕ್ಟರ್ ವೇಣುಗೋಪಾಲ್, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷರು ನಾಗದೇಪಲ್ಲಿ ಸೀತಾರಾಮರೆಡ್ಡಿ, ಇ.ಒ. ಸರ್ವೇಶ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ನಂತರ ಭೈರವೇಶ್ವರ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ, ಉಳುವಯೋಗಿಯ ಗೀತೆ ಆದ ನಂತರ ಶಾಸಕರು, ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಮಾಡಿದ ಶ್ರೀಯುತ ಕಲ್ಲೂರು ವೆಂಕಟರೆಡ್ಡಿ, ನಾಡು ಪ್ರಭು ಕೆಂಪೇಗೌಡರ ಜೀವನ ಚರಿತ್ರೆ ಬಗ್ಗೆ ತಿಳಿಸಿದರು. ಶ್ರೀಯುತ ದಿಂಬಾಲ ಅಶೋಕ್ ಮಾತನಾಡಿ, ಕೆಂಪೇಗೌಡರು ಒಂದೇ ಜಾತಿಗೆ ಸೀಮಿತವಾಗಲಿಲ್ಲ, ಜಾತ್ಯತೀತವಾಗಿ ಎಲ್ಲರ ಮನಗೆಲ್ಲಿದವರು. ಬೆಂಗಳೂರು ನಗರವನ್ನು ಪ್ರಪಂಚದಲ್ಲೇ ಹೆಸರು ಪಡೆದಂತೆ ಮಾಡಿದ ಮಹಾನ್ ನಾಯಕ ಶ್ರೀಯುತ ವೇಣುಗೋಪಾಲ್. ಕೋಲಾರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶ್ರೀಯುತ ಗೋಪಾಲ್ಗೌಡರು, ಶಾಸಕರು ನಾಡಪ್ರಭು ಕೆಂಪೇಗೌಡರ ಜಯಂತಿ ಬಗ್ಗೆ ಅರ್ಥಪೂರ್ಣವಾಗಿವೆ ಮಾತನಾಡಿದರು. ತಾಲ್ಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ತಾಲ್ಲೂಕಿನ ವಿದ್ಯಾರ್ಥಿನಿ ಅಪ್ಸ್ ವ್ಯಾಸಂಗದಲ್ಲಿ ಶ್ರೇಣಿ ಪಡೆದಿದ್ದರಿಂದ ಸನ್ಮಾನ ಕಾರ್ಯಕ್ರಮ, ಹೆತ್ತ ತಾಯಿ, ತಂದೆ, ಶಿಕ್ಷಕಿ ಶ್ರೀಮತಿ ನಂದಿನಿ, ಡಾಕ್ಟರ್ ಆರ್. ರವಿಕುಮಾರ್ ಇವರಿಗೂ ಸನ್ಮಾನ. ನಂತರ ನಾಡು ಪ್ರಭು ಕೆಂಪೇಗೌಡರ ಜಯಂತಿಗೆ ವಿವಿಧ ಗ್ರಾಮಗಳಿಂದ ಪಲ್ಲಕ್ಕಿಯಲ್ಲಿ ನಾಡು ಪ್ರಭು ಕೆಂಪೇಗೌಡರ ಭಾವಚಿತ್ರಗಳು ಹಾಕಿಕೊಂಡು ಶ್ರೀನಿವಾಸಪುರ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಸುಮಾರು ಕೆಂಪೇಗೌಡರ ಅಭಿಮಾನಿಗಳು ಬಂದಿದ್ದರು. ಪೂರ್ಣವಿರಾಮ.
ಮಾಡಬೇಕಾಗಿದೆ. ಅವರು ಸಹ ಅದನ್ನು ಮಾಡ್ತಾರೆ. ಅವ್ರಿಗೂ ಈ ಕೆಂಪೇಗೌಡ ಜಯಂತಿ ಸಹ.
ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ.ಕೆ. ವೆಂಕಟಶಿವಾರೆಡ್ಡಿ ಅವರೇ, ಅದೇ ರೀತಿ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯ ಗಣ್ಯರೇ, ಇವತ್ತು
ಅಂತಹ ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀಯುತ ಜಿ.ಕೆ. ವೆಂಕಟೇಶ್ವರರೆಡ್ಡಿ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರೇ, ನಿಜಕ್ಕೂ ಈಗಾಗಲೇ ಮಾತಾಡಿರ್ತಕ್ಕಂಥ ಹಿರಿಯರು ಒಂದೆರಡು ಸಂದೇಶವನ್ನು ಕೊಟ್ಟಿದ್ದಾರೆ. ನಾನು ನನ್ನ ಅನುಭವವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. 2 ವರ್ಷಗಳ ಹಿಂದೆ ವಿಶ್ವಮಾನವ